ಎಲ್ರಿಗೂ ನಮಸ್ಕಾರ. ಇಲ್ಲಿಗೆ ಬಂದಿರೋ ಎಲ್ಲ ಜನತೆಗಳಿಗೂ ಹಾಗೂ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರ. ಸೊ ಸಿರಿ ಅಂತ ನನ್ನ ಕ್ಯಾರೆಕ್ಟರ್ ಹೆಸರು, ಕ್ಯಾರೆಕ್ಟರ್ ಹೆಸರು ತಕ್ಕನಾಗೆ ಇದೆ. ನಾನು ಏನಕ್ಕೆ ಬರ್ತೀನಿ ಲವ್ಲಿ ಮೂವಿನಲ್ಲಿ, ಸಿರಿ ಅನ್ನೋ ಕ್ಯಾರೆಕ್ಟರ್ ಏನಕ್ಕೆ ಬರುತ್ತೆ, ಬಂದು ಏನು ಮಾಡುತ್ತೆ, ಏನು ಒಂದು ರಿವೀಲ್ ಮಾಡಿ ಹೋಗ್ತಾಳೆ ಸಿರಿ, ಅದನ್ನು ನೀವು ಜೂನ್ 14 ಥಿಯೇಟ್ರಲ್ಲೇ ಬಂದು ನೋಡಬೇಕು. ಆ್ಯಂಡ್ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಚೇತನ್ ಸರ್ಗೆ ತುಂಬ thank you. And Bhuvana creation ಅವ್ರಿಗೂ ತುಂಬ thank you. And Vasishtha ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಫಸ್ಟ್ ಸೀನೇ ನಂದು ಒಂಥರ ಹೆದರ್ಕೊಳ್ಳೋ ಸೀನ್ ಇತ್ತು. ಸೊ ನಾನು ನ್ಯಾಚುರಲಿ ಹೆದರ್ಕೊಂಡಿದ್ದೆ. ಅಲ್ಲೆಲ್ಲೋ ಒಂದು ದೂರದಲ್ಲಿ, ಅಂದರೆ ನಾವು ನಮ್ಮ ಪಾಡಿಗೆ ನಾವು ಶೂಟ್ ಮಾಡ್ತಾ ಇದ್ವಿ, ಅವ್ರು ಬಂದಿದ್ದಾರೆ ಅಂತ ಒಂದು ತುಂಬ ದೂರದಲ್ಲಿದ್ದರು ಅವ್ರು ಬಂದಿದ್ದಾರೆ, ಸೆಟ್ಟಲ್ಲಿದ್ದಾರೆ ಅನ್ನೋದೊಂದು ಫೀಲ್ ನಮಗೆ ಗೊತ್ತಾಗ್ತಾ ಇತ್ತು. And I am very happy ಈ ಒಂದು ಸ್ಟೇಜ್ ಮೇಲೆ ಬಂದಿರೋದಕ್ಕೆ. That's it. ಎಲ್ಲರೂ ಬಂದು ಜೂನ್ 14 ಥಿಯೇಟರಲ್ಲಿ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ರಿಷಬ್ ಸರ್, ಸೊ ಇವತ್ತು ನಮಗೆ ಸ್ಪೆಷಲ್ ದಿನ, because ನಮ್ಮ ಮೂವಿ ಟ್ರೈಲರ್ ರಿಲೀಸ್ ಆಗಿದೆ. ಬಟ್ ನೀವು ಬಂದು ಇನ್ನೂ ಸ್ಪೆಷಲ್ ಮಾಡಿದ್ರಿ. ನಿಮ್ಮ ಪ್ರೆಸೆನ್ಸಿಂದ ನಮಗೆಲ್ಲ ಒಂದು ವಿಶ್ ಮಾಡಿದ್ದಕ್ಕೆ thank you so much.